ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ವಿಮಾನಗಳಲ್ಲಿ ಎತ್ತರವನ್ನು ಕಂಡುಹಿಡಿಯಲು ಬಳಸುವ ಸಾಧನ ಆಲ್ಟಿಮೀಟರ್. ಎರಡನೇ ಪ್ರಶ್ನೆ, ವಜ್ರದ ಮುಖ್ಯ ಘಟಕ ಅಂಶ ಯಾವುದು? ಇಂಗಾಲ. ಮೂರನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಅಣುವಿನಲ್ಲಿ ಯಾವ ಲೋಹದ ಪರಮಾಣು ಇರುತ್ತದೆ? ಕಬ್ಬಿಣ. ನಾಲ್ಕನೇ ಪ್ರಶ್ನೆ, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ಮುಮ್ಮೆದುಳು. ಐದನೇ ಪ್ರಶ್ನೆ, ಆರ್ಕಟಿಕ್ನ ಕೆಲವು ತೀರಗಳನ್ನು ಹಿಮಮುಕ್ತವಾಗಿರಿಸುವ ಪ್ರವಾಹ ಯಾವುದು? ಕ್ಯಾಲಿಫೋರ್ನಿಯಾ ಪ್ರವಾಹ. ಆರನೇ ಪ್ರಶ್ನೆ, ಪ್ರಚಲನ ಮಳೆ ಸಾಮಾನ್ಯವಾಗಿ ಈ ಕೆಳಕಂಡ ಪ್ರದೇಶದಲ್ಲಿ ಉಂಟಾಗುತ್ತದೆ: ಭೂಮಧ್ಯ ರೇಖಾ ಪ್ರದೇಶ. ಏಳನೇ ಪ್ರಶ್ನೆ, ಬುಡಕಟ್ಟು ಸಮಾಜಗಳಲ್ಲಿ ಪ್ರಚಲಿತವಿರುವ ಪ್ರಾಣಿ ಸಾಕಣೆ ಯಾವ ರೀತಿ? ಅಲೆಮಾರಿ ಪಶುಗಾಹಿ ವೃತ್ತಿ. ಎಂಟನೇ ಪ್ರಶ್ನೆ, ಅಭಿವೃದ್ಧಿಶೀಲ ದೇಶಗಳಲ್ಲಿ ಪಟ್ಟಣಗಳ ಜನಸಂಖ್ಯೆ ಏರುವುದು ಯಾವ ಕಾರಣದಿಂದ? ಹಳ್ಳಿಗಳಿಂದ ಪಟ್ಟಣಗಳಿಗೆ ವಲಸೆ. ಒಂಬತ್ತನೇ ಪ್ರಶ್ನೆ, ಭೂಮಿಯ ಒಟ್ಟು ಉಪರಿತಲದ ಶೇಕಡ ಎಷ್ಟು ಭಾಗ ನೀರಿನಿಂದ ಆವೃತವಾಗಿದೆ? ಶೇಕಡ ಎಪ್ಪತ್ತೊಂದರಷ್ಟು. ಹತ್ತನೇ ಪ್ರಶ್ನೆ, ಡ್ಯಾನ್ಯೂಬ್ ನದಿಯ ಉಗಮ ಸ್ಥಾನ ಬ್ಲ್ಯಾಕ್ ಫಾರೆಸ್ಟ್. ಹನ್ನೊಂದನೇ ಪ್ರಶ್ನೆ, ಸವನ್ನಾಗಳು ಎಂದರೇನು? ಉಷ್ಣವಲಯದ ಹುಲ್ಲುಗಾವಲುಗಳು. ಹನ್ನೆರಡನೇ ಪ್ರಶ್ನೆ, ಉಕ್ರೇನ್ ಪ್ರದೇಶವು ಈ ಉತ್ಪನ್ನಕ್ಕೆ ಹೆಸರಾಗಿದೆ: ಬೀಡು ಕಬ್ಬಿಣ. ಹದಿಮೂರನೇ ಪ್ರಶ್ನೆ, ಮಿಚಿಗನ್ ಸರೋವರದ ತಯಾರಿಕಾ ಕೈಗಾರಿಕೆಗಳು ಬಹುತೇಕವಾಗಿ ಈ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿವೆ: ಚಿಕಾಗೋ. ಹದಿನಾಲ್ಕನೇ ಪ್ರಶ್ನೆ, ಜಗತ್ತಿನಲ್ಲಿ ಹೆಚ್ಚು ಕಬ್ಬನ್ನು ಬೆಳೆಯುವ ದೇಶವೆಂದರೆ? ಭಾರತ, ಬ್ರೆಜಿಲ್, ಕ್ಯೂಬಾ. ಹದಿನೈದನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನು ಸ್ವೀಕರಿಸಿದ್ದು ಇಪ್ಪತ್ತಾರನೇ ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಹದಿನಾರನೇ ಪ್ರಶ್ನೆ, ಲೋಕಸಭೆಗೆ ಇಬ್ಬರು ಸದಸ್ಯರನ್ನು ಚುನಾಯಿಸಿ ಕಳುಹಿಸುವ ರಾಜ್ಯ ಮೇಘಾಲಯ. ಹದಿನೇಳನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪಿನ ನಂತರ ಭಾರತದ ಒಕ್ಕೂಟದೊಂದಿಗೆ ವಿಲೀನಗೊಳಿಸಲಾಗದ ಪ್ರದೇಶ ಪಾಂಡಿಚೇರಿ. ಹದಿನೆಂಟನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಪ್ರಧಾನಮಂತ್ರಿ ನೆಹರು ಅವರು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಎಲ್ಲಿ ಉದ್ಘಾಟಿಸಿದರು? ನಾಗೋರ್ನಲ್ಲಿ. ಹತ್ತೊಂಬತ್ತನೇ ಪ್ರಶ್ನೆ, ಆಸ್ತಿಯನ್ನು ಗಳಿಸುವ, ಹಿಡಿದಿಟ್ಟುಕೊಳ್ಳುವ ಹಾಗೂ ವಿಲೇವಾರಿ ಮಾಡುವ ಹಕ್ಕನ್ನು ಸಂವಿಧಾನದ ಈ ತಿದ್ದುಪಡಿಯು ಕೈಬಿಟ್ಟಿತು. ಉತ್ತರ ನಲವತ್ನಾಲ್ಕನೇ ತಿದ್ದುಪಡಿ. ಇಪ್ಪತ್ತನೇ ಪ್ರಶ್ನೆ, ವಿಧಾನಸಭೆಯಲ್ಲಿ ಧರ್ಮವನ್ನು ಆಧರಿಸಿ ಒಂದು ಸ್ಥಾನವನ್ನು ಮೀಸಲಾಗಿ ಹೊಂದಿರುವ ರಾಜ್ಯ? ಉತ್ತರ ಜಮ್ಮು ಮತ್ತು ಕಾಶ್ಮೀರ. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.